ಮೊದಲಿಗೆ ತಂಡವನ್ನ ಅಭಿನಂದಿಸೋಣ. ನಮ್ಮ ಸಮಿತಿಯ ಪರವಾಗಿ ನೆನಪಿನ ಕಾಣಿಕೆಯನ್ನು ಕೊಟ್ಟು ಇಡೀ ತಂಡಕ್ಕೆ ಸರ್, ಇದು ಇಡೀ ತಂಡಕ್ಕೆ ಅಭಿನಂದನೆಗಳು. ಒಳ್ಳೆ ಚಿತ್ರವನ್ನ ಕೊಟ್ಟಿದ್ದೀರಿ. ನಿರ್ದೇಶಕರು ಮಂಜುನಾಥ್ mirle ಅವರು.
ಎಲ್ರಿಗೂ ನಮಸ್ಕಾರ. ಆ, ಚಿಣ್ಣರ ಕ್ರಾಂತಿ, ಮಕ್ಕಳು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಒಂದು ಒಳ್ಳೆಯ ನಿದರ್ಶನ. ನನ್ನೂರಿನ ಹುಡುಗ ಮಂಜುನಾಥ್ ಈ ಚಲನಚಿತ್ರವನ್ನ ಪುಟ್ಟ ಮಕ್ಕಳ ಮನಸ್ಸಿನಲ್ಲಿ ನಾವು ಊರಿನ ಸಾಮಾಜಿಕ ಸಮಸ್ಯೆಗಳನ್ನ ಬಡದೋಡ್ಸೋದಕ್ಕೆ ಸಂಘಟಿತರಾಗಿ ಹೋರಾಡಿದ್ರೆ ಸಾಧ್ಯ ಅನ್ನೋದನ್ನ ಈ ಚಿತ್ರದ ಮೂಲಕ ನಿರೂಪಿಸಿದ್ದಾರೆ. ಆ, ಬಹಳ ಖುಷಿಯಾಗಿದ್ದೇನೆಂದ್ರೆ ಮಕ್ಕಳು ಸಹಜವಾಗಿ ಯಾವುದೇ ಒಂದು ಅಭಿನಯ ತರಬೇತಿ ಇಲ್ಲದೆ ಇರ್ತಕ್ಕಂತಹ ಮಕ್ಕಳು ಸಹಜವಾಗಿ ಅಭಿನಯವನ್ನು ಮಾಡಿದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳು ಅಂತ ಹೇಳಿ ನಂಗೆ ತುಂಬಾ ಖುಷಿ ಆಯ್ತು. ಹಾಗಾಗಿ ಇವತ್ತು ನಮ್ಮ ಶಕ್ತಿಧಾಮದ ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿನಿಯರೆಲ್ಲ ಕೂಡ ಬಂದಿದ್ದಾರೆ. ನಮ್ಮ ಶಕ್ತಿಧಾಮದಲ್ಲಿ ಹದಿಮೂರು ಜಿಲ್ಲೆಯ ಮಕ್ಕಳಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಆ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಗೀತಾ ಅವರು ಅಧ್ಯಕ್ಷರಾಗಿದ್ದಾರೆ ಅದಕ್ಕೆ. ಆ ಸಂಸ್ಥೆಯಲ್ಲಿ ಆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ ಮಕ್ಕಳಿದ್ದಾರೆ. ಬದುಕಿನಲ್ಲಿ ಅನೇಕ ಸವಾಲುಗಳನ್ನ ಅವರು ಕೂಡ ನೋಡಿದ್ದಾರೆ. ಬಹುಶಃ ಅವರೆಲ್ರಿಗೂ ಕೂಡ ಈ ದಿನದ ಒಂದು ಚಲನಚಿತ್ರ ಒಂದು ಸಂದೇಶವನ್ನ ನೀಡ್ತದೆ. ಅವರು ಕೂಡ ಸಾಮಾಜಿಕ ಸಮಸ್ಯೆಯನ್ನ ಬಡದೋಡಿಸೋದಕ್ಕೆ ಪ್ರಯತ್ನ ಮಾಡಬಹುದು ಅನ್ನೋ ಒಂದು ಸ್ಫೂರ್ತಿಯನ್ನ ತುಂಬಿದೆ ಅಂತ ಅಂದ್ಕೊಂಡಿದ್ದೀನಿ. ಚಲನಚಿತ್ರ ತಂಡದ ಎಲ್ಲ ನಟರಿಗೂ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನನ್ನ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಚಿತ್ರತಂಡಕ್ಕೆ ಅಭಿನಂದನೆಗಳು. ಮಂಜುನಾಥ್ ಅವರು ನಮ್ಮೂರು ಹುಡುಗ, mirle ಮಂಜುನಾಥ್, ನಾನು ಸಹ mirle ಅವರೇ. ಸರ್ಕಾರಿ ಶಾಲೆಯ ಮಕ್ಕಳಿಂದ ಇಂತಹ ಅದ್ಭುತವಾದ ನಟನೆ ತೆಗೆದಿದ್ದಾರೆ, ನಿಜಕ್ಕೂ ಇದು ಶ್ಲಾಘನೀಯ. ನಾವು ಪ್ಯಾನ್ ಇಂಡಿಯಾ ಫಿಲಮ್ ಅಂತ ನೋಡ್ತಾ ಇರ್ತೀವಿ, ನೂರಾರು ಕೋಟಿ ಖರ್ಚು ಮಾಡಿ ಮಾಡ್ತಾರೆ. ಇದು ನಿಜಕ್ಕೂ ಕುಡಿತ ಚಟ ಬಿಡಿಸುವಂತ ಒಂದು ಚಿತ್ರ ತೆಗೆದಿದ್ದಾರೆ. ಇದು ಪ್ಯಾನ್ ಇಂಡಿಯಾ ಅಂತ ನಾನು ಹೇಳುವ ಇಷ್ಟಪಡ್ತೀನಿ. ಎಲ್ಲರೂ ಇದು ಮುಂದಿನ ಕಾರ್ಯಕ್ಕೂ ಹೀಗೆ ಯಶಸ್ಸಾಗಲಿ. ಚಿತ್ರ ಒಂದು ಪ್ರಶಸ್ತಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ತಗೊಳ್ಳಿ ಅಂತ ನಾನು ಅವ್ರಿಗೆ ಅಭಿನಂದನೆ. Thank you.
ಇಲ್ಲಿ ಚಿತ್ರವನ್ನು ವೀಕ್ಷಿಸಿದ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು. ಇದರಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಕುಡ್ಕನ್ ಪಾತ್ರ. ನಮ್ಮ mirle ಮಂಜುನಾಥ್ ಅವರು ಒಂದು ಸಣ್ಣ ಪಾತ್ರ ಇರ್ಬೋದು, ಮಾಡಿ ಸರ್ ಅಂತ ಹೇಳಿದ್ರು, ಮಾಡಿದೆ. ಆದ್ರೆ ತುಂಬಾ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಂಜು ಅವರು ಒಬ್ಬ ದೊಡ್ಡ ನಿರ್ದೇಶಕ ಆಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ, ನಾನು ಪ್ರದೀಪ್ ಅಂತ ಹೇಳಿ ಕೂಟ್ಗಲ್ಲಿಂದ ಬಂದಿದ್ದೀನಿ, ರಾಮನಗರ ತಾಲೂಕು. ನಮ್ಮ ಸ್ನೇಹಿತರಿಂದ ನನಗೊಂದು ಡಾಕ್ಟರ್ ಕ್ಯಾರೆಕ್ಟರ್ ಕೊಟ್ಟಿದ್ರು. ಆ ಒಂದು ಧೈರ್ಯ ಇವತ್ತು ನನ್ನ ಪೌರಾಣಿಕ ನಾಟಕ ಗಂಟ ಎಳ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೆಲ್ಲ ನಾನು ನಿಜವಾಗ್ಲೂ ಹೇಳ್ತೀನಿ thanks ನಮ್ಮ ಮಂಜುನಾಥ್ ಸರ್ಗೆ. ಹಾಗಾಗಿ ಆ ಮಕ್ಕಳನ್ನ ಎಷ್ಟು ಮುತುವರ್ಜಿ ವಹಿಸಿ ಅವ್ರನ್ನೆಲ್ಲ ಕರಗತ ಮಾಡಿ ಆ ಕಲೆನ ತುಂಬಿಸಿದ್ರು ಸಹಜವಾಗಿ ಅಂದ್ರೆ, ಇವತ್ತು ನೋಡಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ತಮಗೂ ಕೂಡ ಅನುಭವ ಆಗಿರ್ಬೋದು ಕೆಲವೊಂದು ಸೀನ್ಗಳಲ್ಲಿ. ಇದಕ್ಕೆಲ್ಲ ಪ್ರೋತ್ಸಾಹ ಇದೇ ತರ ಇರಲಿ. ನಾವು ಕೂಡ ಅದೇ ತೀರ- ಅದೇ ರೀತಿ ಸಹಕಾರನೂ ಕೂಡ ಕೊಡ್ತಾ ಇರ್ತೀವಿ ಮಂಜು ಸರ್ಗೆ. ಹಾಗೆ ತರ ಇನ್ನೂ ಹಲವಾರು ಪ್ರಾಜೆಕ್ಟ್ಗಳನ್ನ ಕೈಗೆತ್ಕೊಳ್ಳಿ ಅಂತ ಆ ಭಗವಂತನ ಬೇಡ್ಕೊತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಈ ಫಿಲಮಲ್ಲಿ ಹಿನ್ನೆಲೆ ಸಂಗೀತ ಕೊಟ್ಟಿದ್ದೇನೆ, ಮತ್ತೆ ಒಂದು ಹಾಡಿಗೆ ಸಾಹಿತ್ಯ ಮತ್ತೆ ಒಂದು ಹಾಡು ಕಂಪೋಸ್ ಮಾಡಿದ್ದೇನೆ. ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ನನಗೆ ಈ ಒಂದು ಅವಕಾಶ ಕೊಟ್ಟಂತಹ ಮಂಜು ಅವರಿಗೆ, ಮಿಲ್ಲೆ ಅವರಿಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ಗೆ ಧನ್ಯವಾದ ಅರ್ಪಿಸ್ತೀನಿ. ಮುಖ್ಯವಾಗಿ ನಿಮಗೆ ಧನ್ಯವಾದ. ನೀವೆಲ್ಲ ಬಂದು ಸಿನಿಮಾ ನೋಡಿದ್ದೀರಾ, ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದೀರಾ. ಆ, ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಲಿ ತಮ್ಮಲ್ಲಿ ಕೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಪಿಕ್ಚರ್ ಇಷ್ಟ ಆಯ್ತಾ? ಸಿನಿಮಾ ಸಿನಿಮಾ ಇಷ್ಟ ಆಯ್ತಾ? ಯಾಕಂದ್ರೆ ನಿಮ್ಗೆ ಇಷ್ಟ ಆದ್ರೆ ಅದು ಮುಂದಕ್ಕೆ ಓಡುತ್ತೆ. ಅವ್ರು ಮಂಜುನಾಥ್ ಅವರು ಇನ್ನೊಂದು ಪ್ರಾಜೆಕ್ಟ್ ತಗೋತಾರೆ ಅಲ್ವಾ? ನಿಮ್ಗೆ ಇಷ್ಟ ಆಗೋದು ತುಂಬಾ ಇಂಪಾರ್ಟೆಂಟ್. ನಾವೇನೇ ಕಷ್ಟಪಟ್ಟಿದ್ರು ಪ್ರೇಕ್ಷಕರಿಗೆ ತಲುಪಬೇಕು. ನನ್ ತುಂಬಾ ಡ್ರಾಮಾಗಳು ಹೌಸ್ಫುಲ್ ಶೋಸ್ ಓಡುತ್ತೆ. ಬಟ್ ಫಸ್ಟ್ ಪಿಕ್ಚರ್ ಬರ್ದಿರೋದು ನಾ ಈ ಈ ಪಿಕ್ಚರ್ಗೆ ಮೊದಲನೇ ಡೈಲಾಗ್ಸ್ ಬರ್ದಿರೋದು. ಅದು ಆಕ್ಚುಲಿ ಇವ್ರು ಯಾವ ತರ ಬರಿಬೇಕು ಅಂತ ಹೇಳ್ಕೊಟ್ರು ನನಗೆ. ಪಿಕ್ಚರ್ ನಾ ಫಸ್ಟ್ ಬರ್ದಿರೋದು ಇದು. ಇದಾದ್ಮೇಲೆ ನಂಗೆ ನಾಲ್ಕು ಪಿಕ್ಚರ್ ಆಫರ್ಸ್ ಬಂದಿದೆ ನಂಗೆ. ಅದರಿಂದ ಖಂಡಿತ ಶ್ರದ್ಧೆಯಿಂದ ಯಾವುದೇ ಕೆಲಸ ಮಾಡಿದ್ರು ಅದಕ್ಕೆ ಜಯ ಇದ್ದೇ ಇದೆ ಅಂತ ಈ ಪಿಕ್ಚರ್ ತೋರಿಸಿದೆ ಅಲ್ವಾ? ಇದು ಇವ್ರು ಹೇಳಂಗೆ ಪ್ಯಾನ್ ಇಂಡಿಯಾ ಪಿಕ್ಚರ್ ಎಲ್ಲ ಕೋಟ್ಯಾಂತರ ರೂಪಾಯಿ ನಾವು ಹಾಕಿಲ್ಲ, ಏನಿಲ್ಲ. ಆಮೇಲೆ ಮಕ್ಕಳಿಗೆ ಯಾವ ಟ್ರೈನಿಂಗು ಕೊಟ್ಟಿಲ್ಲ. ಟ್ರೈನಿಂಗ್ ಕೊಡ್ತಾ ಇದ್ರೆ ಅವ್ರು ನ್ಯಾಚುರಲ್ ಆಗಿ ಮಾಡಿದ್ರು. ಟ್ರೈನಿಂಗ್ ಕೊಟ್ರೆ ಟ್ರೈನಿಂಗ್ ಪ್ರಕಾರ ಮಾಡಕ್ ಹೋಗ್ತಾ ಇದ್ರು ಅನ್ಸುತ್ತೆ. ಇವ್ರು ನನ್ಗನ್ಸುತ್ತು ಅನ್ಟ್ರೈನ್ಡ್ ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ರು ಅಂತ. ಆಮೇಲೆ ಎಲ್ಲಾರು ಅಷ್ಟೇ, ಎಲ್ಲಾ ಆಕ್ಟರ್ಗಳು ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ರು. ನಾವ್ ಏನೇ ಡೈಲಾಗ್ ಬರ್ದ್ರು ಅವ್ರ ಡೈಲಾಗ್ ಡೆಲಿವರಿ ಯಾವ ತರ ಇರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ನಾವು ಬರ್ತಿದ್ದ ಡೈಲಾಗ್ ನಾವು ಕರೆಕ್ಟ್ ಆಗಿ ಹೇಳ್ಬೇಕು, ಆ ವಾಯ್ಸ್ ಮಾಡ್ಯುಲೇಷನ್ ಇರ್ಬೇಕು. ಅದೆಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು ನನಗೆ ಪಿಕ್ಚರು. ನಾನು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ ಪಿಕ್ಚರ್. ನಾನು ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಸುರೇಶ್ ಅವ್ರ ಮ್ಯೂಸಿಕ್ ಅಂತೂ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸೂಪರ್ ಸೂಪರ್ ಆಗಿದೆ ಅವ್ರ ಮ್ಯೂಸಿಕ್. ಅವ್ರಿಗೆ ಒಂದು ಅವಾರ್ಡ್ ಬಂದಿದೆ ಅಂತ ಇನ್ನೂ ಜಾಸ್ತಿ ಅವಾರ್ಡ್ ಬರ್ಲಿ ಅಂತ ನಾನು ಈ ಪಿಕ್ಚರ್ ಮೂಲಕ ಖಂಡಿತ ಮಂಜುನಾಥ್ ಮಿರ್ಲೆ ಅವ್ರಿಗೆ ಒಂದು ಅವಾರ್ಡ್ ಬರೋದು ಗ್ಯಾರಂಟಿ ಅಂತ ನಾನು ಅನ್ಕೊಂಡಿದ್ದೀನಿ. ನೀವೆಲ್ಲ ಬಂದು ನೋಡಿ ನಮಗೆ ಪ್ರೋತ್ಸಾಹ ಮಾಡಿದ್ದಕ್ಕೆ ನಿಜವಾಗ್ಲೂ ಹೃದಯ ತುಂಬಿ ಧನ್ಯವಾದಗಳನ್ನ ಅರ್ಪ- ಅರ್ಪಿಸ್ತೀನಿ. ಯಾಕಂದ್ರೆ ಅವಾರ್ಡ್ ಪಿಕ್ಚರ್ಗಳನ್ನ ನೋಡೋರೇ ಅಪರೂಪ, ಆ ಥರ ಆಗ್ಬಿಟ್ಟಿದೆ ನಮ್ಗೆ. ಈ ತರ ಯಾವ್ದಾದ್ರು ಉತ್ಸವದಲ್ಲೇ ನಾವು ಆ, ನಮ್ಮ ಪಿಕ್ಚರ್ಗಳು ತೋರಿಸ್ಬೇಕು. ಆಗ ಆಗದೆ ಇರ್ಲಿ, ದಯವಿಟ್ಟು ನೀವು ಥಿಯೇಟರ್ಗೆ ಬಂದು ಒಳ್ಳೊಳ್ಳೆ ಪಿಕ್ಚರ್ ನೋಡ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನನ್ನ ಹೆಸರು ಕೋಬ್ರಾ ನಾಗರಾಜ್ ಅಂತ. ಸುಮಾರು ಒಂದು ಮುನ್ನೂರೈವತ್ತು ಸಿನಿಮಾ ಅಭಿನಯಿಸಿದ್ದೀನಿ. ಇವತ್ತು ದಿವಸ ಯಾರ್ಯಾರು ಸೂಪರ್ ಸ್ಟಾರ್ಸ್ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಕನ್ನಡ ಸಿನಿಮಾದಲ್ಲಿ ಎಲ್ಲರ ಜೊತೆನೂ ಅಭಿನಯಿಸಿದ್ದೀನಿ. ಇವತ್ತು ನಿಜವಾಗ್ಲೂ ನನಗೆ ಬಹಳ ಖುಷಿ ಆಗೋದು ಏನು ಅಂದ್ರೆ, ನಮ್ಮ ಮಿರ್ಲೆ ಮಂಜು ಸಾರು ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಅದರಲ್ಲಿ ಹೊಸ ಹೊಸ ಹುಡುಗರು ಎಲ್ಲ ಹೊಸ ಆ, ಹಳ್ಳಿ ಹುಡುಗರನ್ನ ಹಾಕೊಂಡು ಮಾಡಿದ್ದಾರೆ. ಇವರು ಕೂಡ ಅಷ್ಟೇ ಅಷ್ಟೇ ಅತ್ಯಂತ ಅಮೋಘವಾಗಿ ಅಭಿನಯಿಸಿದ್ದಾರೆ. ನಿಜವಾಗ್ಲೂ ಯಾವ ಒಂದು ಸೂಪರ್ ಸ್ಟಾರು ಕಮ್ಮಿ ಇಲ್ದಿರಷ್ಟು ಅಭಿನಯಿಸಿದ್ದಾರೆ. ಸೊ ಈ ಚಾಮುಂಡೇಶ್ವರಿ ತಾಯಿ, ಆ ತಾಯಿಗೆ ನಾನು ನಮಸ್ಕೊಳ್ತೀನಿ. ಏನಂದ್ರೆ ಇವತ್ತು ಮೈಸೂರಲ್ಲಿ ಫಸ್ಟ್ ಶೋ ಆಗಿ ಇಷ್ಟು ಹೌಸ್ಫುಲ್ ಆಗಿದೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ಸಿನಿಮಾ ರಾಷ್ಟ್ರ ಪ್ರಶಸ್ತಿ ಆಗಲಿ ರಾಜ್ಯ ಪ್ರಶಸ್ತಿ ಆಗಲಿ ಬಂದೇ ಬರಬೇಕು. ಯಾಕಂದ್ರೆ ಇದು ಒಳ್ಳೆ ಮೆಸೇಜ್ ಇದೆ. ಈ ಮಕ್ಕಳು ಕೊಡಂತ ಮೆಸೇಜು ಇಡೀ ಕರ್ನಾಟಕ ಅಲ್ಲ, ಆಲ್ ಇಂಡಿಯಾ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ಸಿನಿಮಾ ಒಂದು ಒಳ್ಳೆ ಉತ್ತಮ ಪ್ರಶಸ್ತಿ ಬರಬೇಕು, ರಾಜ್ಯ ಆಗಲಿ ರಾಷ್ಟ್ರ ಪ್ರಶಸ್ತಿ ಬರಬೇಕು. ನಮ್ಮ ಮಿರ್ಲೆ ಮಂಜು ಸಾರು ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿನೂ ಕೊಟ್ಟರೆ ತಪ್ಪಾಗಲಾರ್ದು. ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ನಿಜವಾಗ್ಲೂ ನಾನು ಎಂತೆಂಥ ಸಿನಿಮಾ ಅಂದ್ರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಜೆಟ್ ಸಿನಿಮಾಗಳು ಮಾಡಿದ್ದೀನಿ. ಎಷ್ಟು ಕ್ಲಿಯರ್ ಆಗಿ ಬಂದಿದೆ ಅಂದ್ರೆ ಅಷ್ಟು ಅದ್ಭುತವಾಗಿ ಬಂದಿದೆ. ಸಿಂಪಲ್ ಆಗಿ ಮಾಡಿದ್ರು ಕೂಡ ಅಷ್ಟು ಅದ್ಭುತವಾಗಿ ಮೂಡಿಸಿದ್ದಾರೆ ಅವರು ಕೈ ಚಳಕದಲ್ಲಿ. ಆ, ಧನ್ಯವಾದ ಸರ್. ಚಾಮುಂಡೇಶ್ವರಿ ನಿಮಗೆ ಇನ್ನೂ ಉತ್ತಮ ಒಂದು ಅವಕಾಶಗಳನ್ನು ಕೊಡಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುಟ್ಟಸ್ವಾಮಿ ಅಂತ, ಹಾಸನಿಂದ. ಆ, ಎಲ್ಲ ಕೂಡ ಸಂಪಾದನೆಗೋಸ್ಕರ ಸಿನಿಮಾ ಮಾಡಿದ್ರೆ ಸಂಸಾರ ಮತ್ತೆ ಸಮಾಜನ ತಿದ್ದುವಂತ ಕೆಲಸ ಒಂದು ಮೆಸೇಜ್ ಅನ್ನು, ಸಂದೇಶನ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಮಂಜುನಾಥ್ ಅವರು. ಜೊತೆಗೆ ಇವತ್ತು ಖುಷಿ ವಿಚಾರ ಅಂತಂದ್ರೆ, ಆ, ಈ ಮೈಸೂರಿನ ಸುಪುತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ದಿನ ನಮ್ದು ಶೋ ಬಂದಿರತಕ್ಕಂಥದ್ದು ತುಂಬಾ ಖುಷಿಯಾದ ವಿಚಾರ. ಇನ್ನೊಂದು ದೊಡ್ಡ ವಿಚಾರ ಅಂದ್ರೆ, ನಮ್ಮ ದೊಡ್ಡ ಮನೆ ಶಿವಣ್ಣ ಅವರ ಶಕ್ತಿ ತಗೊಂಡ್ ಮಕ್ಕಳು ಕಳಿಸಿದ್ದಾರೆ ನಮ್ಗೆ ಪ್ರೋತ್ಸಾಹ ಕೊಡಕ್ಕೆ. ಇದು ನಮ್ಮ ಚಿತ್ರತಂಡಕ್ಕೆ ಇನ್ನೂ ಸ್ವಲ್ಪ ಶಕ್ತಿ ತುಂಬಿದೆ. ಜೊತೆಗೆ ಆ, ದಸರಾ ಫೆಸ್ಟಿವಲ್ ಚಿತ್ರೋತ್ಸವಕ್ಕೆ ನಮ್ಮ ಆ, ಚಿತ್ರವನ್ನು ಆಯ್ಕೆ ಮಾಡಿದಂತಹ ಆಯ್ಕೆ ಸಮಿತಿಗೆ ಧನ್ಯವಾದ ಹೇಳ್ತಾ, ನಾನು ಈ ಚಿತ್ರದಲ್ಲಿ ಪ್ರೆಸ್ ರಿಪೋರ್ಟರ್ ಪಾತ್ರ ಮಾಡಿದ್ದೀನಿ. ಆ, ಈ ಪಾತ್ರ ಕೊಟ್ಟಂತಹ ಮಂಜುನಾಥ್ ಮಿರ್ಲೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನಮಗೆ ದೇವರು ವರನೂ ಕೊಡಲ್ಲ, ಶಾಪನೂ ಕೊಡಲ್ಲ, ಅವಕಾಶ ಒಂದೇ ಕೊಡೋದು. ಅದು ನಮ್ಗೆ ಸರ್ ಕೊಟ್ಟವ್ರೆ ಅಂದರೆ ನಂಗೆ ತುಂಬ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಸಹೋದರ ಸಹೋದರಿಯರೇ, ಫಸ್ಟ್ ಪ್ರಪ್ರಥಮವಾಗಿ ನನಗೆ ಮಂಜಣ್ಣ ಮಿರ್ಲೆ ಕರೆದ್ಬಿಟ್ಟು ಹುಣಸಮ್ಮ ದೇವಿ ಮಹಾತ್ಮೆ ಫಿಲಮ್ನಲ್ಲಿ ನನಗೊಂದು ಅತ್ತೆ ಪಾತ್ರವನ್ನು ಕೊಟ್ಟು ನಿರ್ವಹಿಸೋದಕ್ಕೆ, ಅದನ್ನು ತುಂಬ ಚೆನ್ನಾಗಿ ನಿರ್ವಹಿಸಿದ್ದೀನಿ. ಅದು ಎಲ್ಲ ಕಡೆ ಹೆಸರು ಆಗೈತೆ. ಆಗ ಈಗ ಎರಡನೇ ಬಾರಿ ನಾನು ಇವ್ರ ಮೂವಿನಲ್ಲಿ ಹೋಗಿ ಮಾಡಿದಾಗ ಇದು ಒಂದು ಮುಂದೆ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಇನ್ನೂ ಒಂದು ನಾನು ಹೇಳಿದ್ದೀನಿ ಮಂಜಣ್ಣಗೆ, ನಮ್ಮ ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯೊಳಗಡೆ ಒಂದು ಮೂವಿ ಮಾಡಬೇಕು ಅಂದ್ರೆ ನಿಮ್ಗೆ ಏನು ಬೇಕು ಸಹಕಾರ ನಾವು ಕೊಡ್ತಿದ್ದೀವಿ, ಒಂದು ಬಜೆಟಲ್ಲಿ ಆಗಲಿ ಒಂದು ಯಾವ ಥರ ಆದ್ರೂ ನಾವು ಕೊಡ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಹಾಗಾಗಿ ಇಲ್ಲಿ ಎಲ್ಲೆಲ್ಲವೋ ಕೋಟಿ ಕೋಟಿ ಖರ್ಚು ಮಾಡ್ತಾರೆ, ಇಂಥ ಮಕ್ಕಳು ಕರ್ಕೊಂಡೋಗಿ ಇದು ಸಂಸಾರದ ಬಗ್ಗೆ ಎಲ್ಲವೂ ನಾವು ನೋಡಿಲ್ಲ ಫಿಲಮ್ನ. ಹಾಗಾಗಿ ಇದು ಇನ್ನು ಮುಂದೆ ಇವರು ಹೆಸರು ಮಾಡ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಈ ಇಲ್ಲಿ ನೀವು ಇಷ್ಟು ಜನ ಇವತ್ತು ಬಂದು ಸಹಕರಿಸಿದಿರಿ ಅಂದ್ರೆ ನಾನು ಕೇಳೋದು ಹೇಳೋದಕ್ಕೂ ಖುಷಿ ಆಗ್ತಾ ಇದೆ. ಹಾಗಾಗಿ ಇನ್ನೂ ಒಂದು ಈಗ ನಾವು ಮಂಡ್ಯದಲ್ಲೇ ತಕ್ಷಣ ಇದೊಂದು ಹಬ್ಬ ಕಲೀಲಿ ಅಣ್ಣ, ಒಂದು ದೊಡ್ಡ ಮೂವಿನೇ ಮಾಡೋಣ, ಒಂದು ಮೂರು ಗಂಟೆ ಟೈಮ್ ಮಾಡೋಣ ಅಂತ ನಾವೆಲ್ಲ ಮಾತಾಡ್ಕೊಂಡಿದೀವಿ. ಇದಕ್ಕಿಂತ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಅದು. ಆಗ ನೀವೆಲ್ಲ ಬಂದು ಹಿಂಗೆ ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ. ನಮ್ಮ ಊರು ಕೂಟ್ಕಲ್ ಅಂತೇಳಿ, ರಾಮನಗರ ತಾಲೂಕು. ಅಲ್ಲಿಗೆ ಮೊದಲು ಬಂದು ಮಂಜಣ್ಣ ಅವರು ನಿಮ್ಮೂರಿನಲ್ಲಿ ಒಂದು ಸಿನಿಮಾ ಮಾಡ್ತೀನಿ, ಈ ಕುಡಿತದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅಂತ ನನ್ನನ್ನ ಕೇಳಿದ್ರು. ಅಂದ್ರೆ ನಾನು ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರು. ಅವಾಗ ನಾವು ಮಂಜು ಅವ್ರಿಗೊಂದು ಮಾತು ಹೇಳಿದ್ವಿ, ಮಂಜಣ್ಣ ಸಮಾಜಕ್ಕೆ ಒಳ್ಳೆ ಒಂದು ಮೆಸೇಜ್ ಕೊಡುವಂತ ಟೈಟ್ಲ್ ಇಟ್ಕೊಂಡು ಬಂದಿದ್ದೀರಿ, ಹಂಗಾಗಿ ನೀವು ಸಿನಿಮಾ ಮಾಡಿ, ನಾವು ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಮಂಜಣ್ಣ ಅವ್ರಿಗೆ ನಾವು ಹೇಳಿದ್ವಿ. ಮಂಜಣ್ಣ ಅವರು ಆ ಒಂದು ಸಿನಿಮಾಗೆ ನನ್ನ ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಾಗ ನನ್ಗೆ ಬಹಳ ಖುಷಿ ಆಯ್ತು. ಯಾಕಪ್ಪ ಅಂತಂದ್ರೆ ಬಡ ಮಕ್ಕಳುಗಳನ್ನ ಯಾರಾದ್ರೂ ಕೈ ಹಿಡಿದು ಎತ್ತಾರೆ ಅಂತ ಒಂದು ಖುಷಿ ಆಯ್ತು. ಆ ಒಂದು ಖುಷಿ ಕಾರ್ಯಕ್ರಮದಲ್ಲಿ ಮಂಜಣ್ಣ ಅವ್ರಿಗೆ ನಾವು ಸಹಕಾರವನ್ನು ಕೊಟ್ವಿ. ಶಾಲಾ ಮಕ್ಕಳು ಆ ಒಂದು ಯಾವುದೇ ತರಬೇತಿ ಇಲ್ಲದೆ ಇಷ್ಟು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಈ ಒಂದು ಕಾರ್ಯಕ್ರಮ ಅಂತೇಳಿ ನನ್ಗೆ ಬಹಳ ತುಂಬಾ ಖುಷಿ ಆಯ್ತು. ನನ್ನ ಗ್ರಾಮದ ಪರವಾಗಿ ನನ್ನ ಒಂದು ಈ ಒಂದು ಚಿತ್ರತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಚಿತ್ರತಂಡ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ಲಿ, ದೇವರು ಭಗವಂತ ಇವರಿಗೆ ಹೆಚ್ಚಿನ ಆರೋಗ್ಯ ಆಯುಷ್ಯನ ಕೊಡ್ಲಿ ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ ಮಂಜಣ್ಣ ಅವರಿಗೆ ಮತ್ತು ಅವರ ಚಿತ್ರತಂಡವನ್ನ ಅಭಿನಂದಿಸ್ಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಸಮಸ್ಯೆನೇ ಇಲ್ಲದೆ ಭಾಳ ನ್ಯಾಚುರಲ್ ಆಗಿ ಮಾಡಿದ್ರು. ಒಳ್ಳೆ ಥೀಮ್ ಚೆನ್ನಾಗಿದೆ. ಹಾಗಾಗಿ ಅವರು ಒಂಥರ ರಿಯಲ್ ಆಗಿ ಆ್ಯಕ್ಟ್ ಮಾಡಿದಾರಲ್ಲ, ಅದು ಭಾಳ ನನಗೆ ಖುಷಿ ಆಯಿತು. ಮಕ್ಕಳು ಎಲ್ಲರನ್ನೂ ಅಭಿ ಅಭಿನಂದಿಸ್ತೇನೆ. ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋ ಅವಕಾಶ ಸಿಗಲಿ ಅಂತೇಳಿ ನಾನು.
ನಮಸ್ತೆ. ಈ ಚಿತ್ರತಂಡಕ್ಕೆ ಮಂಜಣ್ಣವರು ಕ್ಯಾಮ್ರಾಮನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ನಮ್ಮ ಗ್ರಾಮದವ್ರನ್ನೂ ಸಹ ಹಾಕೊಂಡವ್ರೆ, ಚೆನ್ನಾಗಿ ಮಾಡಿದಿರಿ ಮಂಜಣ್ಣವರೇ. ಇದು ಇದರಲ್ಲಿ ನನ್ನ ಮಕ್ಕಳು ಸಹ ಮಾಡಿದ್ದಾರೆ. ನನ್ನ ಮಗ ಬಂದಪ್ಪ ನಾಳೆ ಶೂಟಿಂಗ್ ಹೇಳ್ತವ್ರೆ ಹೋಗ್ತೀನಿ ಅಂತ. ಅವಾಗಲೇ ನಾನು ನಾಟಕ ಆಡಿ ಆಡಿ ಹಾಳಾಗ್ಬಿಟ್ಟಿದ್ದೀನಿ, ಯಾಕೆ ಹೋಯ್ತಿ ಅಂತ ಬೈದೆ. ನಾನು ಪೌರಾಣಿಕ ಹುಚ್ಚು, ಕಲಾಕ್ಷೇತ್ರದಲ್ಲಿ ಇರ್ತೀವಿ, ಎಲ್ಲ ಬಣ್ಣ ಬೇಡ ಕಣೋ. ಬೆಳಗ್ಗೆ ಹೋಗಿ ಹೋದೆ, ಹೋಗಿ ಆಡ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಅವಾರ್ಡ್ ಬರ್ಬೇಕು, ಇವರೆಲ್ಲ ಹೇಳ್ತಾರೆ ಹಂಗೆ ಇನ್ನು ಮುಂದಿನ ದಿನಗಳಲ್ಲಿ ಬೆಳಿಬೇಕು. ಇದನ್ನ ಒಳ್ಳೆ ಕಾನ್ಸೆಪ್ಟ್ ತಗೊಂಡು ಮಾಡಿದ್ದಾರೆ. ಈಗ ಮಂಜಣ್ಣವ್ರಿಗೆ ಹಾಗೂ ನಮ್ಮೂರಲ್ಲಿ ಇವ್ರಿಗೆ ಸಪೋರ್ಟ್ ಮಾಡಿದಂಥ ಜಗಣ್ಣ ಪ್ರದೀಪ್ ಅವ್ರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ತೆ.